ಸ್ನೇಹಿತರೆ ನಮಸ್ಕಾರ, ನಾನು ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಸೊ ಇವತ್ತಿನ ಒಂದು ವಿಡಿಯೋನಲ್ಲಿ ಆದಾಯ ಮತ್ತು ಉದ್ಯೋಗ ನಿರ್ಧಾರ ಈ ಒಂದು ಅಧ್ಯಾಯದಲ್ಲಿ ಬರುವಂಥ ಆರು ಅಂಕದ ಒಂದು ಪ್ರಶ್ನೆಯನ್ನು ನಿಮ್ಮ ಜೊತೆಗೆ ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸೊ ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ ಸೊ ಆರು ಅಂಕದ ಪ್ರಶ್ನೆಯನ್ನು ಇಂಪಾರ್ಟೆಂಟ್ ಆಗಿರುವಂಥದ್ದು ಕೊಡಿ ಸರ್ ಅಂತ ನೀವು ಕೇಳಿದ್ರಿ ಭಾಳ ಜನ, ಅದಕ್ಕೋಸ್ಕರ ಈ ಒಂದು ಕಂಟೆಂಟನ್ನು ಕೊಡ್ತಾ ಇದ್ದೀನಿ ಸ್ನೇಹಿತರೆ. ಈ ಅಧ್ಯಾಯದಲ್ಲಿ ಟೋಟಲ್ ಏನಂತಂದರೆ ನಾಲ್ಕು ಪ್ರಶ್ನೆಗಳಿದಾವೆ, ಅವೆಲ್ಲನೂ ಕೂಡ ಥಿಯೋರಿಟಿಕಲ್ ಆಗಿರುವಂಥದ್ದು ನೆನಪಿರಲಿ. ಅದರಲ್ಲಿ ಇದು ತುಂಬ ಇಂಪಾರ್ಟೆಂಟ್ ಆಗಿರೋದು ಅಂತಂದರೆ ಸೊ ಈ ಒಂದು ಪ್ರಶ್ನೆ ಅಂತ ನನಗನ್ಸಿರುವಂಥದ್ದು, ಅದಕ್ಕೆ ಇದನ್ನೇ ನಾನು ಇವತ್ತು ತೊಗೊಂಡಿದ್ದೀನಿ ಸ್ನೇಹಿತರೆ. ಮತ್ತು ನಿಮ್ಮ ಒಂದು ಡಿಮ್ಯಾಂಡ್ ಇತ್ತು ಅಂತಂದರೆ ನಾನು ಮುಂದಿನ ಒಂದು ಕಂಟೆಂಟು ಕೂಡ ಈ ಚಾಪ್ಟರ್ನಲ್ಲಿ ಕೊಡ್ತೇನೆ ಸ್ನೇಹಿತರೆ, ಸರಿನಾ? ಸೊ ನಿಮಗೆ ಬೇಕು ಅಂತಂತಂದರೆ ನೆಕ್ಸ್ಟ್ ನೀವು ಕಮೆಂಟ್ ಮಾಡಿ, ಆ ಕಮೆಂಟ್ ಅನುಗುಣವಾಗಿ ಮತ್ತೆ ನಿಮಗೆ ಸೊ ಈ ಒಂದು ಚಾಪ್ಟರ್ನಲ್ಲಿ ಇರುವಂಥ ಉಳಿದಂಥ ಒಂದು ಮೂರು ಪ್ರಶ್ನೆಗಳನ್ನು ನಿಮಗೆ ಮುಂದಿನ ದಿನದಲ್ಲಿ ಕೊಡ್ತೇನೆ ಸ್ನೇಹಿತರೆ. ಸೊ ಇದು ನಿಮ್ಮ ಒಂದು ಡಿಮ್ಯಾಂಡ್ ಪ್ರಕಾರ. ಪ್ಲಸ್ ಇನ್ನೊಂದು ಏನಂತಂದರೆ ಇದು ಸೊ ಲೈಕ್ ಮಾಡೆಲ್ ಒನ್ರ ಒಳಗೆ ಈ ಪ್ರಶ್ನೆಯೂ ಕೂಡ ಫ್ರೇಮ್ ಆಗಿತ್ತು, ಹೌದಾ? ಭಾಳ ಜನ ಸರ್ ಇದು ಥೆರಟಿಕಲ್ ಇದೆ, ಕನ್ಫ್ಯೂಸ್ ಇದೆ, ಸೊ ಇಲ್ಲಿ ಡೈಗ್ರಾಮ್ಸ್ ಹೆಂಗೆ ಬರುತ್ತೆ, ಸೊ ಯಾವ ರೀತಿಯಾಗಿ ಅದನ್ನು ಎಕ್ಸ್ಪ್ಲೈನ್ ಮಾಡಬೇಕು, ಈ ಥರ ಎಲ್ಲ ನೀವು ಪ್ರಶ್ನೆಗಳನ್ನು ಮಾಡಿದ್ರಿ, ಹೌದಾ? ಸೊ ಅದಕ್ಕೋಸ್ಕರ ಸೊ ನನ್ನ YouTube channel so Economics Ravi seventeen seventy six so ಅಲ್ಲಿ ನೋಡ್ತಾ ಇದ್ರಿ. ಸೊ ತುಂಬ ನಿಮ್ಮ ಒಂದು ಇದನ್ನೆಲ್ಲ ವಾಟ್ಸಪ್ನಲ್ಲೆಲ್ಲ ಕೂಡ ನೀವು ಮೆಸೇಜಲ್ಲಿ ಹಾಕ್ತಾ ಇದ್ರಿ, ನೋಡ್ತಾ ಇದ್ದೀನಿ, ತುಂಬ ಖುಷಿ ಆಯ್ತು ನನಗೆ. ಸೊ ಅದೇ ಥರ ಸೊ ಮುಂದಿನ ಒಂದು ವಿಡಿಯೋನಲ್ಲೂ ಕೂಡ ನಿಮಗೆ ಸೊ ತುಂಬ ಅನುಕೂಲವಾಗಿರುವಂಥ ಒಂದು ಕಂಟೆಂಟನ್ನು ತೊಗೊಂಡು ಬರ್ತಾ ಇದ್ದೀನಿ ಸ್ನೇಹಿತರೆ. ಯಾಕಂದರೆ ನಿಮ್ಗೆ ಆ್ಯನ್ಯುವಲ್ ಎಕ್ಸಾಮಿಗೆ ತುಂಬ ಹತ್ತಿರ ಇದೆ ದಿನಗಳು, ಹೌದಾ? ಸೊ ಆಲ್ರೆಡಿ ನಿಮ್ಗೆ ಜನವರಿ ಇದೆ, ಇದೊಂದು ಡಿಸೆಂಬರ್ ಉಳಿತು. ಇವಾಗ ಆಲ್ಮೋಸ್ಟ್ ಮಾಲ್ ಏನಾಗಿದೆ, ನವೆಂಬರ್ ಮುಗೀತು ಸ್ನೇಹಿತರೆ, ಸರಿನಾ? ಸೊ ಜನವರಿ ಮತ್ತು ಇದೊಂದು ಡಿಸೆಂಬರ್ ಎರಡು ತಿಂಗಳು, ನೆಕ್ಸ್ಟ್ ಫೆಬ್ರವರಿ ಮಂತ್ ಒಳಗೆ ನಿಮ್ಗೆ ಮೇ ಬಿ ಆ್ಯನ್ಯುವಲ್ ಎಕ್ಸಾಮ್ ಬರ್ಬೋದು, ನೆನಪಿರಲಿ ನಿಮ್ಗೆ, ಹೌದಾ? ಸೆಕೆಂಡ್ ಇಯರ್ annual exam, ಯಾಕಂದರೆ annual one, annual two, annual three ಅಂತ ಮಾಡ್ತಾ ಇದ್ದಾರೆ. ಹಾಗಾಗಿ ಸೊ ಆಲ್ಮೋಸ್ಟ್ ಆಲ್ ಏನಂತಂದರೆ ಫೆಬ್ರವರಿ ಮಂತಲ್ಲೇ ನಮ್ಮ ಎಕ್ಸಾಮ್ ಇರುವಂಥ ಸಾಧ್ಯತೆಗಳು ತುಂಬ ಇದೆ, ಹೌದಾ? ಫೈನಲ್ ಇನ್ನೂ ಟೈಮ್ ಟೇಬಲ್ ಬಂದಿಲ್ಲ, ಬಟ್ ಬರ್ಬೋದು ಸ್ನೇಹಿತರೆ. ಹಾಗಾಗಿ ನೀವು ಫೆಬ್ರವರಿ ಲಾಸ್ಟ್ ಅಥವಾ ಸೆಕೆಂಡ್ ವೀಕ್ ಇಲ್ಲಾಂದರೆ ಥರ್ಡ್ ವೀಕ್ನಲ್ಲಿ ಬರ್ಬೋದು ಅಂತ ನಿಮ್ಮ ಒಂದು ತಯಾರಿಯಲ್ಲಿ ಇರ್ರಿ ಸ್ನೇಹಿತರೆ, ಹೌದಾ? ಸೊ ಅದ್ರೊಳಗೆ ನಾವು ಫಸ್ಟ್ ಇಯರನ್ನು ಕೂಡ ಆ್ಯನ್ಯುವಲ್ ಎಕ್ಸಾಮನ್ನು ಮುಗಿಸ್ಕೋಬೇಕಾಗತ್ತೆ, ನೀವು ನೆನಪಿರಲಿ, ಸರಿನಾ? ಓಕೆ, ಲೇಟ್ ಮಾಡೋದು ಬೇಡ. ಇದು ಕಂಟೆಂಟ್ ಸ್ವಲ್ಪ ಲೆಂದಿ ಆಗ್ಬೋದು ಸ್ನೇಹಿತರೆ, ಇವಾಗ ಹೇಳ್ತಾ ಇದ್ದೀನಿ. ಸಿಕ್ಸ್ ಮಾರ್ಕ್ಸು ಈ ಪ್ರಶ್ನೆ ಇದೆ, ಪ್ಲಸ್ ಏನಂತಂದರೆ ಇದು ಥಿಯೋರಿಟಿಕಲ್ ಇದೆ ಸ್ನೇಹಿತರೆ. ಸ್ವಲ್ಪ ಇದನ್ನು ಏನು ಮಾಡಬೇಕಾಗ್ತದ, ಅಪ್ಲೈಡ್ ಮಾಡಿ ನಾವು ಅದನ್ನು ಅಧ್ಯಯನ ಮಾಡಬೇಕಾಗತ್ತೆ ಸ್ನೇಹಿತರೆ. ಅಂದಾಗ ಮಾತ್ರ ನಿಮ್ಗೆ ಇದು ಅರ್ಥ ಆಗುತ್ತೆ ಸ್ನೇಹಿತರೆ, ಸರಿ? ಸೊ ಯಾರಿಗೂ ದಯವಿಟ್ಟು ಅದನ್ನು ಸ್ಕಿಪ್ ಮಾಡಬೇಡಿ, ಹೌದಾ? ಮಾಡಿದ್ರೆ ಅರ್ಥ ಆಗೋದಿಲ್ಲ ನಿಮ್ಗೆ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸರಿನಾ? ಕಂಟೆಂಟಿಗೆ ಬರೋಣ. ಪ್ರಶ್ನೆ ನೋಡಿ, ಆಲ್ರೆಡಿ ಅದನ್ನು ಟೈಪ್ ಮಾಡ್ಕೊಂಡಿದ್ದೀನಿ, ಹೌದಾ? ಸೊ ಆದಾಯ ಮತ್ತು ಉದ್ಯೋಗದ ಮೇಲೆ ಸಮಗ್ರ ಬೇಡಿಕೆಯಲ್ಲಿನ ಸ್ವಾಯತ್ತತಾ ಬದಲಾವಣೆಯ ಪರಿಣಾಮವನ್ನು ವಿವರಿಸಿರಿ. ಸೊ ನೋಡಿ ಸ್ನೇಹಿತರೆ, ಇಲ್ಲಿ ಈಗ ಸೊ ಇಲ್ಲಿ ಒಂದು ನಿಮ್ಗೆ ಯಾವುದು ಅಂದರೆ ಲೈಕ್ ಗ್ರೀನ್ ಕಲರ್, ಯೆಲ್ಲೋ ಕಲರ್ದು ಒಂದು ಇದು ತೊಗೊಳ್ತೀನಿ. ಇಲ್ಲೊಂದು ಡೈಗ್ರಾಮ್ ನಿಮಗೆ ಇರಲಿ ಸ್ನೇಹಿತರೆ, ಈ ಥರ ಒಂದು ಡೈಗ್ರಾಮ್ಸ್ ಇರುತ್ತೆ. ಸೊ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲೊಂದು ಕರ್ವ್ ಬರುತ್ತೆ. ಇದನ್ನೇ ನಾವೇನು ಕರಿತಾ ಇದ್ದೀವಿ ಅಂದರೆ ಎ ಡಿ ಅಂತ ಕರಿತೀವಿ, ಅಗ್ರಿಗೇಟ್ ಡಿಮ್ಯಾಂಡ್, ನೆನಪಿರಲಿ ಸ್ನೇಹಿತರೆ. ಸೊ ಇಲ್ಲಿ ಇದಾದ ನಂತರ ಇಲ್ಲಿ ಎರಡು ಕರ್ವ್ ಮತ್ತೆ ಬರುತ್ತೆ. ಸೊ ಆ ಎರಡು ಕರ್ವ್ ನೋಡ್ರಿ, ನೆನ್ಪಿಟ್ಕೊಳ್ಳಿ, ಇಲ್ಲೊಂದಿದೆ ಇಲ್ಲೊಂದಿದೆ, ಸರಿನಾ? ಇವಾಗ ಇಲ್ಲಿ ಏನಾಗುತ್ತೆ ಅಂತಂದ್ರೆ ನೋಡಿ, ಸೊ ಬೇರೆ ಬೇರೆ ಹೆಸರುಗಳು ಬರುತ್ತೆ. ಇದು ರಫ್ ಆಗಿ ನಿಮ್ಗೆ ಹಾಕದಂತಂದರೆ ಒಂದು ಐಡಿಯಾ ಬರುತ್ತೆ, ಡೈಗ್ರಾಮ್ ಬಂದಾಗ ನಿಮ್ಗೆ ಅಲ್ಲಿ ಕ್ಲಿಯರಿಟಿ ಆಗುತ್ತೆ ಸ್ನೇಹಿತರೆ. ಈಗ ನಿಮ್ಗೆ ಏನಂತಂತಂದರೆ ಇಲ್ಲಿ ಫಸ್ಟ್ ಒನ್ ನಿಮ್ಗೆ ನೆನಪಿರಲಿ ಸ್ನೇಹಿತರೆ, ಇಲ್ಲಿ ಓ ಅಂತ ಇರುತ್ತೆ, ನೆನ್ಪಿಟ್ಕೊಳ್ಳಿ. ಅದಾದ ನಂತರ ಇಲ್ಲಿ ಯಾವಾಗ ಇಂಟರ್ಸೆಕ್ಟ್ ಆಗಿದೆ ನೋಡಿ, ಹೌದಾ? ಈಗ ಸೊ ಇಲ್ಲೊಂದು ಲೈನ್ ಬಂದಿದೆ ಅಲ್ಲ, ಈ ಲೈನ್, ಹೌದಾ? ಇಲ್ಲೊಂದು ಲೈನ್ ಬಂದಿದೆ, ಎರಡು ಲೈನ್ ಬಂದಿದೆ. ಈಗ ಈ ಎರಡು ಲೈನ್ ಬಂದಿದ್ದಕ್ಕೋಸ್ಕರ ಇಲ್ಲೊಂದು ಲೈನ್ ಇದ್ದಿದ್ದಲ್ಲ, ಏನು ಮಾಡೋಣ, ಇಲ್ಲಿ ಎ ಡಿ ಅಂತ ತಗೊಳ್ಳೋಣ ಸ್ನೇಹಿತರೆ. ಇಲ್ಲೊಂದು ಲೈನ್ ಇದೆ, ಇಲ್ಲೊಂದು ಲೈನ್, ಸರಿನಾ? ಈ ಲೈನಿಗೆ ನಾವೇನು ಮಾಡೋಣ ಅಂದರೆ ವೈ ಒನ್ ಅಂತ ತಗೊಳ್ಳೋಣ, ಇಲ್ಲಿ ವೈ ಟೂ ಅಂತ ತಗೊಳ್ಳೋಣ. ಸೊ ಇಲ್ಲಿ ಬೇಕಾದರೆ ಸ್ಟಾರ್ ಅಂತ ಹಾಕ್ಕೊಳ್ಳಿ, ಹೌದಾ? So star, so Y one star Y two star ಅಂತ ನೀವು ಅನ್ಕೊಳ್ಳ್ರಿ, ಹೌದಾ? ಸೊ ನೆಕ್ಸ್ಟ್ ಇಲ್ಲಿ ಇಕ್ವಿಲಿಬ್ರಿಯಮ್ ಆಗಿದೆ, ಅದಕ್ಕೆ ಇ ಒನ್ ಅಂತ ಕರಿತೀನಿ. ಹಾಂ, ಕಲರ್ ಚೇಂಜ್ ಮಾಡ್ಕೊಳ್ಳೇನ್ರಿ, ನಿಮ್ಗೆ ಮತ್ತೆ ಕನ್ಫ್ಯೂಸ್ ಆಗ್ಬೋದು. ಇ ಒನ್ ಅಂತ ಅನ್ಕೊಳ್ಳೋಣ ಸ್ನೇಹಿತರೆ, ಇ ಒನ್ ನೆನ್ಪಿಟ್ಕೊಳ್ಳಿ. ಈಗ ಮುಂದೆ ಇಲ್ಲೇನಾಗಿದೆ ನೋಡ್ರಿ, ಇ ಟು ಅಂತ ಬರುತ್ತೆ ಇಲ್ಲಿ, ಇ ಟು ಯಾಕಂದರೆ ಇ ಒನ್ನ ಕೆಳಗಡೆ ಇಲ್ಲಿದೆ, ನೆನ್ಪಿಟ್ಕೊಳ್ಳಿ, ಇ ಟು ಇಲ್ಲಾಗಿದೆ. ಅಂದರೆ ಪ್ರಾರಂಭದಲ್ಲಿ ಇಕ್ವಿಲಿಬ್ರಿಯಂ ಪಾಯಿಂಟ್ ಇದೆ, ಇದು ಸೆಕೆಂಡಲ್ಲಿ ಚೇಂಜ್ ಆಗಿರುವಂಥದ್ದು. ಸೊ ಮುಂದೆ ಇವೆಲ್ಲ ಸೇರಿದ್ರೆ ಅದು ಅಗ್ರಿಗೇಟ್ ಡಿಮ್ಯಾಂಡ್ ಆಗುತ್ತೆ, ಸಾರ ಏನ್ರಿ ಸಮಗ್ರ ಬೇಡಿಕೆ ಅಂತ ಕರಿತೀವಿ. ಅದು ಯಾಕೆ ಏನು ಅನ್ನೋಂಥದ್ದು ನಿಮ್ಗೆ ಹೇಳ್ತಾ ಬಂದಾಗ ಐಡಿಯಾ ಬರುತ್ತೆ ಸ್ನೇಹಿತರೆ, ಸರಿನಾ? ಇವಾಗ ನಮ್ಗೆ ಇಲ್ಲಿ ಒಂದು ಲೈನ್ ಸಿಗುತ್ತೆ ಅಲ್ಲ, ಇದನ್ನೇ ನೋಡ್ರಿ, ಎ ಡಿ ಅಥವಾ ಎ ಬಾರ್ ಅಂತ ತಗೋತಾ ಇದೀವಿ. ಅಂದರೆ ಎ ಬಾರ್ ಅಂದ್ರೆ ಏನು, ಅಟೋನೋಮಸ್ ಅಂತ ನಾವು ಅದನ್ನು ತಗೋತೀವಿ. ಸೊ ಎ ಬಾರ್ ಒನ್ ಅಂತ ನಾವು ತಗೋತಾ ಇದ್ದೀವಿ. ನೆಕ್ಸ್ಟ್ ಇಲ್ಲಿ ಇಲ್ಲೊಂದು ಲೈನ್ ಬಂದಿದೆ ನೋಡಿ ಸ್ನೇಹಿತರೆ, ಈ ಲೈನ್, ಈ ಲೈನಿಗೆ ನಾವು ಏನು ಮಾಡೋಣ, A D aggregate demand one ಅಂತ ತಗೊಳ್ಳೋಣ. ಇಲ್ಲಿ ಅಗ್ರಿಗೇಟ್ ಡಿಮ್ಯಾಂಡ್ ಟೂ ಅಂತ ತಗೊಳ್ಳೋಣ. ಬೇಕಾದ್ರೆ ನೀವು ಸ್ಟಾರ್ನು ಹಾಕೋಬೋದು, ಅಲ್ಲೆಲ್ಲ ಡಯಾಗ್ರಾಮ್ನಲ್ಲಿ ಇದಿರುತ್ತೆ, ಅಲ್ಲಿ ನೋಡೋಣ, ಸರಿನಾ? ಇವಾಗ ಈಗ ಈ ಲೈನ್ ಏನದ ನೋಡ್ರಿ ಸ್ನೇಹಿತರೆ, ಈ ಲೈನ್ ಎ ಡಿ ಒನ್ ಅಂತ ತಗೋತಾ ಇದೀವಿ. ಈ ಎ ಡಿ ಒನ್ ಅಂದ್ರೇನು, ಅಗ್ರಿಗೇಟ್ ಡಿಮ್ಯಾಂಡ್ ಒನ್ ಅಂತ. ಇದ್ರೊಳಗೆ ಏನಿರುತ್ತೆ ಅಂದರೆ ಅಟೋನೋಮಸ್ ಏನೇ ಇರುತ್ತೆ ಅಂದರೆ ಅಟೋನೋಮಸ್ ಎ ಅಂತಂದರೆ ಇಲ್ಲಿ ಏನು ತಗೊಳ್ಳೋಣ ಅಂದರೆ ಒಂದು ಯಾವುದು, ಸೊ ನಾವು ಎಷ್ಟು ಇನ್ ಸ್ವಾಯತ್ತತ ಅನುಭೋಗ ಇದೆ ಅಂತ, ಅಟೋನೋಮಸ್ ಸ್ವಾಯತ್ತತ ಅನುಭೋಗ ಎಷ್ಟಿದೆ ಅಂತ. ಅದಕ್ಕೆ ನಾವು ಅದನ್ನು ಏನು ಮಾಡೋಣ್ರಿ, A dash A bar dash ಅಂದರೆ ಒನ್ ಅಂತ ಅನ್ಕೊಳ್ಳೋಣ್ರಿ. ಪ್ಲಸ್ ನೆಕ್ಸ್ಟ್ ಏನು ಮಾಡೋಣ, ಸಿ ವೈ. ಸಿ ವೈ ಅಂದ್ರೆ ನಿನ್ನಿನ ವಿಡಿಯೋನಲ್ಲಿ ಹೇಳಿದ್ದೀನಿ. ಅಂದರೆ ಏನ್ರಿ, ಆದಾಯ ಹೆಚ್ಚಾದಂತೆ ಪ್ರೇರಿತ ಅನುಭೋಗ ಅಥವಾ ಆದಾಯ ಅಂತ, ಪ್ರೇರಿತ ಅನುಭೋಗ ಅಂತ ಕರಿತಾ ಇದೀವಿ. ಆದಾಯ ಹೆಚ್ಚಾದಂತೆ ಸೊ ಅನುಭೋಗ ಪ್ರಮಾಣ ಹೆಚ್ಚಾಗುತ್ತೆ ಅನ್ನುವಂಥದ್ದು, ಸರಿನಾ? Yes. So next A D two ಅಂತಂದರೆ ಏನಿದೆ ನೋಡ್ರಿ, A D two ಎ ಡಿ ಟು ಅಂದರೆ ಅಗ್ರಿಗೇಟ್ ಡಿಮಾಂಡ್ ಎರಡನೇದು ಅಂತ. ಸೊ ಇಲ್ಲಿ ಏನಾಗುತ್ತೆ, A bar two plus C Y bar ಅಂತ ನಾವು ತಗೋತಾ ಇದ್ವಿ ಅಥವಾ ಸಿ ವೈ ಅಂತ ತಗೋತಾ ಇದ್ವಿ, ಈ ಥರ ಇರುತ್ತೆ. ಸೊ ಇದನ್ನೇ ನಾವು ಇವಾಗ ಎಕ್ಸ್ಪ್ಲೇನ್ ಮಾಡ್ತಾ ಬರ್ಬೇಕು ಸ್ನೇಹಿತರೆ. ನೋಡಿ ಇಲ್ಲಿ ಏನಾಗುತ್ತೆ ಅಂತ ನಾವು ನೋಡೋಣ. ಸರಿ ನೋಡ್ರಿ ಸ್ನೇಹಿತರೆ, ಈಗ ಮೊದಲೇದು ಏನಿದೆ ಪ್ರಶ್ನೆ ಅಂತೂ ನಿಮ್ಗೆ ಆಲ್ರೆಡಿ ಗೊತ್ತಾಗಿದೆ. ಇದನ್ನೇ ನಾವು ಇವಾಗ ಏನು ಮಾಡೋಣ, ಕಂಟೆಂಟಿಗೆ ಬರೋಣ. ಸಮತೋಲನ ಮಟ್ಟದ ಆದಾಯವು ಸಮಗ್ರ ಬೇಡಿಕೆಯನ್ನು ಅವಲಂಬಿಸಿದೆ. ಹೌದಾ? ಸಮತೋಲನ ಮಟ್ಟ ಆಗಬೇಕು ಅಂದರೆ ಅದು ಎದರ ಮೇಲೆ ನಿಂತ್ಕೊಂಡಿದೆ ಅಂದರೆ ಆದಾಯ ಮೇಲೆ ನಿಂತ್ಕೊಂಡಿದೆ, ನೆನ್ಪಿಟ್ಕೊಳ್ಳಿ. ಆದಾಯ ಅಂದರೆ ನಮ್ಮ ರಾಷ್ಟ್ರೀಯ ವರಮಾನ ಅಂತ ಅನ್ಕೊಳ್ಳೋಣ, ಅಥವಾ ನಮ್ಮ ಕುಟುಂಬ ಆದಾಯ ಅಂತಾನು ನಾವು ಒಂದು ಫ್ಯಾಮಿಲಿ ತೊಗೊಂಡ್ರೆ. ಬಟ್ ನಾವು ಇಲ್ಲಿ ಏನು ತೊಗೋಬೇಕು, ಸಮಗ್ರ ಬೇಡಿಕೆ ಅಂದಾಗ ನಮ್ಮ ರಾಷ್ಟ್ರದ ವರಮಾನವನ್ನು ಲೆಕ್ಕಾಚಾರಕ್ಕೆ ತೊಗೋಬೇಕು, ನೆನಪಿರಲಿ. ಹೀಗಾಗಿ ಸಮಗ್ರ ಬೇಡಿಕೆ ಬದಲಾದರೆ ಸಮತೋಲನ ಮಟ್ಟದ ಆದಾಯವು ಪ್ರ ಏನ್ರಿ ಆದಾಯವು ಬದಲಾಗುತ್ತದೆ. ಅಂದರೆ ಆರಂಭದಲ್ಲಿರುವಂಥ ಇ ಒನ್ನ ಮುಂದೆ ಇ ಟುಗೆ ಅದು ಚೇಂಜ್ ಆಗುವಂಥ ಸಾಧ್ಯತೆಗಳಿರುತ್ತೆ. ಯಾಕೆ? ಯಾಕಂದರೆ ಸಮಗ್ರ ಬೇಡಿಕೆಯಲ್ಲಿ ಬದಲಾವಣೆ ಅನುಗುಣವಾಗಿ ಸಮತೋಲನ ಮಟ್ಟದಲ್ಲಿ ಕೂಡ ಬದಲಾವಣೆ ಆಗುತ್ತೆ ಅನ್ನುವಂಥದ್ದು. ಹೌದಾ? ಸೊ ಅದು ನಿಮಗೆ ಡಯಾಗ್ರಾಮ್ ಮುಖಾಂತರ ಗೊತ್ತಾಯಿತು, ಸರಿನಾ? ಈ ಕೆಳಗಿನ ಯಾವುದಾದರೂ ಒಂದು ಅಥವಾ ಸಂಯೋಜಿತ ಅದಕ್ಕೆ ಸಂಬಂಧಪಟ್ಟಂಥ, ಹೌದಾ, ಸನ್ನಿವೇಶಗಳಲ್ಲಿ ಇದು ಸಂಭವಿಸಲು ಸಾಧ್ಯವಿದೆ. ಹಾಗಾದರೆ ಇಲ್ಲಿ ಎರಡು ಮುಖ್ಯವಾದಂಥ ಒಂದು ಪಾಯಿಂಟ್ಸ್ ಇದಾವೆ ಸ್ನೇಹಿತರೆ, ಅವುಗಳನ್ನು ನಾವು ಇವತ್ತು ಅರ್ಥ ಮಾಡ್ಕೋಬೇಕಾಗತ್ತೆ, ಸರಿನಾ? ಇಲ್ಲಿ ನೋಡಿ, ಈ ಎರಡು ಪಾಯಿಂಟ್ಸ್ ಇದೆ ಸ್ನೇಹಿತರೆ, ಇಲ್ಲಿದೆ ನೋಡಿ, ಈ ಎರಡು ಪಾಯಿಂಟ್ಸ್ ನೆನ್ಪಿಟ್ಕೊಳ್ಳಿ. ಅನುಭೋಗದಲ್ಲಾಗುವ ಬದಲಾವಣೆ ಅಂದರೆ ಅನುಭೋಗ ಅಂದರೆ ಮೊದಲು ನಾವು ಎಷ್ಟು ಅನುಭೋಗ ಮಾಡ್ತಾ ಇದ್ದೀವಿ, ಇವಾಗ ಎಷ್ಟು ಮಾಡ್ತಾ ಇದ್ದೀವಿ ಅನ್ನುವಂಥದ್ದು, ಎಷ್ಟು ಬದಲಾವಣೆ ಆಗಿದೆ ಅನ್ನುವಂಥದ್ದು ಒಂದು ಪ್ರಮಾಣ. ನೆಕ್ಸ್ಟ್ ಇನ್ನೊಂದು ಅದರದ್ದು ಮುಖ್ಯವಾಗಿರುವಂಥದ್ದು ಇನ್ನೊಂದು ಪ್ರಮಾಣ, ಹೂಡಿಕೆಯಲ್ಲಿನ ಬದಲಾವಣೆಗಳು. ಆರಂಭಿಕದಲ್ಲಿ ಇರುವಂಥ ಬದಲಾವಣೆ, ಹೂಡಿಕೆ ಎಷ್ಟು, ಇವಾಗ ಎಷ್ಟು ಅನ್ನುವಂಥದ್ದು. ಹೌದಾ? ಇವೆರಡು ಭಾಳಷ್ಟು ಒಂದು ಇಂಪಾರ್ಟೆಂಟ್ ಆಗಿರುವಂಥ, ಸೊ ನಮ್ಮ ಸಮಗ್ರ ಬೇಡಿಕೆಗೆ ಕಾರಣವಾಗಿರುವಂಥ ಎರಡು ಫ್ಯಾಕ್ಟರ್ಸ್ಗಳು ನೆನಪಿರಲಿ ನಿಮಗೆ. ಹೌದಾ? ಎಸ್. ಸೊ ಇವಾಗ ನೋಡಿ, ಒಂದನೇದು ಪ್ರಾ ಪಾಯಿಂಟನ್ನು ತಗೊಳ್ಳೋಣ. ಹೌದಾ? ಅನುಭೋಗದಲ್ಲಾಗುವ ಬದಲಾವಣೆ. ಅನುಭೋಗದಲ್ಲಿನ ಬದಲಾವಣೆ ಈ ಎರಡು ಕಾರಣಗಳಿಂದ ಉಂಟಾಗುತ್ತದೆ. ಒಂದನೇದು ಸ್ವಾಯತ್ತತ ಅನುಭೋಗದಲ್ಲಿನ ಪ್ರ ಬದಲಾವಣೆ, ನೆಕ್ಸ್ಟ್ ಅನುಭೋಗದಲ್ಲಿನ ಬದಲಾವಣೆ ಅಂತ ನೋಡಿ. ಸ್ವಾಯತ್ತತ ಅನುಭೋಗ ಅಂದರೆ ಗೊತ್ತಿದೆ, ನಮ್ಮ ಆದಾಯ ಸ್ಥಿರವಿದ್ದರೂ ಕೂಡ ನಮ್ಮ ಆದಾಯ ಹೆಚ್ಚಿರಲಿ ಕಡಿಮೆ ಇರಲಿ ಅಲ್ಲಿ ಅನುಭೋಗ ಅನ್ನೋದು ನಡೆದಿರ್ತದೆ. ಅದಕ್ಕೆ ನಾವು ಇವತ್ತು ಸ್ವಾಯತ್ತತ ಅನುಭೋಗ ಅಂತ ಕರಿತಾ ಇದ್ದೀವಿ. ಆದರೆ ಎರಡನೇದಾಗಿಲ್ಲ, ಆದಾಯ ಹೆಚ್ಚಾದಂತೆ ಬದಲಾವಣೆ ಏನಾಗ್ತಾ ಇದೆ ಅನುಭೋಗದಲ್ಲಿ ಆಗುತ್ತೆ. ಒಂದು ಹೆಚ್ಚಾದರೆ ಇನ್ನೊಂದು ಹೆಚ್ಚಾಗುತ್ತೆ ಅನುಭೋಗ. ಒಂದು ವೇಳೆ ಆದಾಯ ಕಡಿಮೆ ಆಯಿತು ಅಂದರೆ ಅನುಭೋಗದಲ್ಲಿ ಕೂಡ ಸ್ವಲ್ಪ ಕಡಿಮೆ ಆಗುತ್ತೆ ಅನ್ನುವಂಥದ್ದು. ಇದನ್ನೇ ನಾವೇನು ಕರಿತಾ ಇದೀವಿ, ಅನುಭೋಗದಲ್ಲಿನ ಬದಲಾವಣೆ ಅಂತ ಕರಿತೀವಿ. ಇದು ಕ್ಲಿಯರ್ ಆಗಿದೆ. ಸೊ ನೆಕ್ಸ್ಟ್ ನೋಡ್ರಿ, ಹೂಡಿಕೆಯಲ್ಲಿನ ಬದಲಾವಣೆ ಅಂತ ಕರಿತಾ ಇದೀವಿ. ಏನಪ್ಪಾ ಹಂಗಂದ್ರೆ, ಸೊ ಹೂಡಿಕೆಯು ಸ್ವಾಯತ್ತವಾಗಿದೆ ಅಂದರೆ ಏನ್ರಿ, ಫಿಕ್ಸ್ಡ್ ಇರುತ್ತೆ. ಈಗ ನಿಮ್ಮ ಆದಾಯ ನೂರಿರಲಿ, ಅಥವಾ ಸಾವಿರ ಇರಲಿ, ಏನೇ ಇರಲಿ, ಸೊ ಅದ್ರೊಳಗೆ ಅದು ಫಿಕ್ಸ್ ಆ ಒಂದೇ ಪ್ರಮಾಣದಲ್ಲಿ ಸೊ ಉಳ್ ಏನಂತಂದರೆ ಹೂಡಿಕೆ ಆಗ್ತಾ ಇರುತ್ತೆ. ಹಾಗಾದರೆ ನಾವು ತಗೊಳ್ಳೋಣ ಉದಾಹರಣೆಗೆ ನಲವತ್ತು ಪ್ರತಿಶತ ಅಂತ, ಹೌದಾ? ಸೊ ನಲವತ್ತು ಅಂತೇಳಿ ನಾವು ಅದನ್ನು ಅನ್ಕೊಳ್ಳೋಣ ಸ್ನೇಹಿತರೆ. ಸರಿ, ಈ ಹೂಡಿಕೆಯು ಸ್ವಾಯತ್ತತೆ ಆಗಿದೆ ಎಂದು ಕಲ್ಪಿಸಿದ್ದೇವೆ, ಹೌದಾ? ಅಥವಾ ಕಲ್ಪಿಸಿಕೊಂಡಿದ್ದೇವೆ. ಆದಾಗ್ಯೂ ಅದು ಆದಾಯವನ್ನು ಅವಲಂಬಿಸಿಲ್ಲ ಎಂಬ ಅರ್ಥವನ್ನು ಮಾತ್ರ ನೀಡುತ್ತದೆ. ಸೊ ಅದನ್ನೇ ನಾವು ಊಹೆಯಾಗಿ ಮಾಡ್ಕೋಬೇಕು, ಹೌದಾ? ಅಂದರೆ ನಮಗೆ ಮುಂದೆ ಸೊ ಕಾನ್ಸೆಪ್ಟ್ ಅರ್ಥ ಮಾಡ್ಕೊಳ್ಳೋಕೆ ಬರುತ್ತೆ ಸ್ನೇಹಿತರೆ. ಆದಾಯವನ್ನು ಹೊರತುಪಡಿಸಿದ್ದ, ಹೌದಾ, ಹೊರತುಪಡಿಸಿದ್ದ ಅನೇಕ ಚಲಕಗಳು ಹೂಡಿಕೆ ಮೇಲೆ ಪ್ರಭಾವ ಬೀರುತ್ತದೆ ನೋಡಿ. ಸೊ ಅದನ್ನು ಬಿಟ್ಟು ಕೂಡ ಆದಾಯನ ಹೊರತುಪಡಿಸು ಕೆಲವು ಚಲಕಗಳಿರುತ್ತೆ. ಆ ಚಲಕನೂ ಕೂಡ ಏನಾಗುತ್ತೆ, ಹೂಡಿಕೆ ಮೇಲೆ ಒಂದು ಪ್ರಭಾವ ಬೀರುವಂಥ ಪ್ರಮುಖವಾದಂಥ ಪಾತ್ರ ವಹಿಸುತ್ತೆ. ಅದನ್ನು ಯಾವುದು ಏನು ಅಂತ ನಾವು ನೋಡೋಣ ಸ್ನೇಹಿತರೆ, ಸರಿನಾ? ಎಸ್, ನೆಕ್ಸ್ಟ್ ನೋಡಿ. ಇದಾದ ನಂತರ ಸಾಲದ ಸುಲಭದ ಲಭ್ಯತೆ ಹೂಡಿಕೆಯನ್ನು ಉತ್ತೇಜಿಸುತ್ತದೆ. ಇದ್ರ ಮೇಲೆ ನಿಮಗೆ ಒಂದು ಮಾರ್ಕ್ಸ್ ಬರ್ಬೋದು, ನೆನ್ಪಿಟ್ಟುಕೊಳ್ಳಿ ಸ್ನೇಹಿತರೆ, ಹೌದಾ? ಸೊ ಇದು ಫಿಲ್ ಇನ್ the blanks ಆದರೂ ಕೇಳ್ತಾನ, ಇಲ್ಲಾಂದರೆ ಬೇರೆ ಎಲ್ಲಾದರೂ ಕೇಳ್ಬೋದು, ನೆನಪಿರಲಿ ಸ್ನೇಹಿತರೆ, ಹೌದಾ? ಇಲ್ಲಿಂದ ಇಲ್ಲಿವರೆಗೆ ನೋಡ್ರಿ. ಸೊ ಇದು ಚೂಸ್ the correct ಆನ್ಸರಲ್ಲೂ ಕೇಳ್ಬೋದು ಸ್ನೇಹಿತರೆ, ಹೌದಾ? ಸಾಲದ ಸುಲಭ ಲಭ್ಯತೆಯು ಡ್ಯಾಡ್ಯಾಶನ್ನು ಉತ್ತೇಜಿಸುತ್ತದೆ. ಇದು ಫಿಲ್ ಇನ್ the blanks ಒಳಗೆ ಕೇಳಿದಂದ್ರೆ ಅವಾಗ ಹೂಡಿಕೆ ಅನ್ನುವಂತ ನೀವು ತಗೋಬೇಕು. ಅದು ಚೂಸ್ the correct ಆನ್ಸರಲ್ಲಿ ಕ್ವಶನ್ ಕೊಡ್ಬೋದು, ಎಲ್ಲಾದರೂ ಕೊಡ್ಬೋದು. ಅದಕ್ಕೆ ಅದನ್ನು ನಿಮಗೆ ಸೊ ಅದು ಸರಿಯಾಗುತ್ತೆ ಅಂತೇಳಿ ತೊಗೊಂಡಿದ್ದೀನಿ, ಸರಿನಾ? ಎಸ್, ಬಡ್ಡಿ ದರವು ಇನ್ನೊಂದು ಅಂಶವಾಗಿದೆ. ಇದರ ಬಡ್ಡಿ ರೇಟ್ ಆಫ್ ಇಂಟ್ರೆಸ್ಟ್ನು ಕೂಡ ಅವಲಂಬನೆ ಆಗಿದೆ. ಬಡ್ಡಿ ದರವು ಹೂಡಿಕೆ ಮಾಡುವ ನಿಧಿಯ ಮೇಲೆ ಸೊ ವೆಚ್ಚವಾಗಿದೆ ಅಥವಾ ನಿಧಿಯ ವೆಚ್ಚವಾಗಿದ್ದು, ಸೊ ಹೆಚ್ಚಿನ ಬಡ್ಡಿ ದರಗಳಲ್ಲಿ ಉದ್ಯಮ ಘಟಕಗಳು ಹೂಡಿಕೆಯನ್ನು ಕಡಿಮೆ ಮಾಡಬಹುದು. ಅಂದರೆ ಸೊ ಅದರ ಮೇಲೆ ಏನಾದರೂ ಬಡ್ಡಿ ಜಾಸ್ತಿ ಆಯಿತು ಅಂದರೆ ಹೂಡಿಕೆ ಮಾಡುವುದಿಲ್ಲ ಸ್ನೇಹಿತರೆ, ಇಂಟ್ರೆಸ್ಟ್ ಬರುವುದಿಲ್ಲ. ಹಾಗಾಗಿ ಅವರು ಹೂಡಿಕೆ ಮಾಡೋಕ್ಕೆ ಮುಂಬರುವಲ್ ಮುಂಬರುವುದಿಲ್ಲ ಯಾರು? ಬಿಸ್ನೆಸ್ ಮ್ಯಾನ್ಸ್ಗಳು, ನೆನಪಿರಲಿ. ಕಡಿಮೆ ಬಡ್ಡಿ ದರ ಇತ್ತಂದರೆ ಅವರು ಬರ್ತಾರೆ, ನೆನಪಿರಲಿ, ಹೌದಾ? ನೆಕ್ಸ್ಟ್ ನೋಡ್ರಿ, ಈ ಒಂದು ಇದರಲ್ಲಿ ನಾವೇನು ಮಾಡೋಣ, ಉದಾಹರಣೆ ಒಂದು ತೆಗೆದುಕೊಳ್ತೀನಿ. ಹಾಂ, ಉದಾಹರಣೆ ಒಂದು ಸಿ ಅಂದರೆ ಅನುಭೋಗದ ಪ್ರಮಾಣ is equal to ನಲವತ್ತು ಪ್ಲಸ್ ಝೀರೋ ಪಾಯಿಂಟ್ ಏಯ್ಟ್ ಅಂತ ವೈ. ಸೊ ಇದು ಒಂದು ಇಕ್ವೇಶನ್ ಅದ ಸ್ನೇಹಿತರೆ, ಹೌದಾ? ಈಗ ನಲವತ್ತು ಅಂದರೆ ಅನುಭೋಗದ ಪ್ರಮಾಣ ಅನ್ ಆಟೋನಮಸ್ ಕನ್ಸಂಪ್ಷನ್ ಅಂತ ನಾವು ತಗೊಳ್ಳೋಣ, ಅಥವಾ ಅದನ್ನು ಏನಂತಂದರೆ ಒಂದು ಪ್ರಮಾಣ ಸೊ ಅಂತ ಅನ್ಕೊಳ್ರಿ. ನೂರು ರೂಪಾಯಿ ಇದೆ, ಅದನ್ನು ನಲ್ವತ್ತು ರೂಪಾಯಿ ಅನುಭೋಗ ಮಾಡ್ತಾ ಇದೀವಿ, ಅದು ಯಾವುದು? ಸ್ವಾಯತ್ತತ ಅನುಭೋಗ ಅಂತ ಅನ್ಕೊಳ್ಳೋಣ. Next plus zero point eight ನಿಮ್ಗೆ ಗೊತ್ತಿದೆ M P C values, marginal propensity to consume, ಸೀಮಾಂತ ಅನುಭೋಗದ ಪ್ರವೃತ್ತಿ ಅದು ಎಷ್ಟಿದೆ, ಜೀರೋ ಪಾಯಿಂಟ್ ಏಯ್ಟ್ ಅಂತ ಅದು ಇದೆ. ನೆಕ್ಸ್ಟ್ ವೈ ಅಂತಿದೆ ಸ್ನೇಹಿತರೆ. ಆ ವೈ ಯಾವುದು? ಇಲ್ಲಿ ಆದಾಯ, ರಾಷ್ಟ್ರೀಯ ಆದಾಯ, ಸರಿನಾ? ಎಸ್. ಸೊ ಇವೆಲ್ಲಾನು ಕೂಡ ಮಲ್ಟಿಪ್ಲೈ ಮಾಡಿದಾಗ ನಿಮಗೊಂದು ಕ್ಲಿಯಾರಿಟಿ ಸಿಗುತ್ತೆ, ಹೌದಾ? ಸೊ ಅದು ಏನಾಗುತ್ತೆ ನೋಡ್ರಿ, ಮುಂದೆ ಹೇಳ್ತೀನಿ. I is equal to ಹತ್ತು ಆಗಿರಲಿ. ಐ ಅಂದ್ರೆ ಇಲ್ಲಿ ಇನ್ವೆಸ್ಟ್ಮೆಂಟ್ ಅಂತ ನೆನ್ಪಿಟ್ಕೊಳ್ಳಿ, ಮತ್ತು ಇಂಟ್ರೆಸ್ಟ್ ಅಂತ ಆಗೋದಿಲ್ಲ ಸ್ನೇಹಿತರೆ, ಹತ್ತು, ಹೌದಾ? ಈ ಸನ್ನಿವೇಶದಲ್ಲಿ ಸಮತೋಲನ ಆದಾಯವು ಎ ಡಿಗೆ ವೈ ಸಮೀಕರಣದಿಂದ ಪಡೆಯಲಾಗಿದೆ. ಹಾಗಾದರೆ ಸೊ ಎರಡು ನೂರ ಐವತ್ತು ಆಗುತ್ತದೆ ಅಂತ ನೋಡಿ. ಅದು ಹೆಂಗೆ ಈಗ ನೋಡಿ ಸ್ನೇಹಿತರೆ. ಸೊ ಇದನ್ನೇ ನಿಮ್ಗೆ ಒಂದು ಇಕ್ವೇಷನ್ಸು ಇದನ್ನು ತೊಗೊಂಡು ನಿಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾ ಬರ್ತೀನಿ. ಒಂದು ನಿಮಗೆ ಇದೇ ಇಕ್ವೇಷನ್ ಇದೆಯಲ್ಲ, ಸೇಮ್ ಇದನ್ನೇ ಏನು ಮಾಡೋಣ್ರಿ, ಸೊ ಲೆಕ್ಕಾಚಾರ ಮಾಡ್ತಾ ಬರೋಣ ಸ್ನೇಹಿತರೆ. ಇವಾಗ ಆಲ್ರೆಡಿ ಗೊತ್ತಿದೆ ಇಲ್ಲಿ ಯಾವುದು ಕಲರ್ ಇದೆಯಲ್ಲ, ಸಿ ಏನಿದೆ ರೀ, C is equal to forty ಇದೆ ನೋಡಿ ಸ್ನೇಹಿತರೆ. ಸ್ವಲ್ಪ ಲೇಟ್ ಆಗ್ಬೋದು, ಇರಲಿ ಪರವಾಗಿಲ್ಲ. ಝೀರೋ ಪಾಯಿಂಟ್ ಏಯ್ಟ್ ಅಂತ ಅಂದ್ಕೊಳ್ಳಿ, ಇದು ವೈ, ಸರಿನಾ? ಎಸ್. ಈಗ ನೋಡಿ, ಸಿ ಆ್ಯಸ್ it is ನಲವತ್ತು ಆ್ಯಸ್ it is ಇರುತ್ತೆ, ಪ್ಲಸ್ ಝೀರೋ ಪಾಯಿಂಟ್ ಏಯ್ಟ್ ಇದೆ. ಸೊ ನೆಕ್ಸ್ಟ್ ಇಲ್ಲಿ ನಮ್ಗೆ ವೈ ಎಷ್ಟಿದೆ ಸ್ನೇಹಿತರೆ? ವೈ ಆಲ್ರೆಡಿ ಕೊಟ್ಟಿದ್ದಾನೆ ಎರಡು ನೂರ ಐವತ್ತು, ನೆನ್ಪಿಟ್ಕೊಳ್ಳಿ, ಎರಡು ನೂರ ಐವತ್ತು, ಹೌದಾ? ಇದು ಎರಡು ನೂರ ಐವತ್ತಿದೆ. Next C is equal to ನಲವತ್ತಿದೆ ಸ್ನೇಹಿತರೆ. ಈಗ zero point eight into two hundred and fifty ಮಾಡಿ ಮಾಡಿದ್ರೆ ಏನಾಗುತ್ತೆ? ಟೂ ಹಂಡ್ರೆಡ್ ಆಗುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ, ಟೂ ಹಂಡ್ರೆಡ್, ಸರಿನಾ? ಇವಾಗ ಸೊ ಎರಡುನೂರು ಎರಡುನೂರು ಪ್ಲಸ್ ನಲ್ವತ್ತು ಮಾಡಿದ್ರೆ ಎರಡು ನೂರ ನಲ್ವತ್ತಾಯ್ತು, ಸರಿನಾ? ಎರಡು ನೂರ ನಲ್ವತ್ತು. ಈ ಎರಡು ನೂರ ನಲ್ವತ್ತು ಪ್ಲಸ್ ಹತ್ತು ಮಾಡಬೇಕು. ಹತ್ತು ಎಲ್ಲಿಂದ ಹೇಳಿ, ಯಾರಾದರೂ ಹೇಳ್ತೀರಾ? ಎಸ್. ಸೊ ಹತ್ತು ಎಲ್ಲಿಂದ ಇನ್ವೆಸ್ಟ್ಮೆಂಟಲ್ಲಿ ಸೇರಿಸ್ಬೇಕು ಸ್ನೇಹಿತರೆ. ಹೂಡಿಕೆ ಪ್ರಮಾಣ ಎಷ್ಟಿದೆ ಅದು ಸೇರಿಸ್ಬೇಕು. ಆ ಸೇರಿಸಿದಾಗ ನಮಗೇನಾಗುತ್ತೆ ಅಂದರೆ ಅಗ್ರಿಗೇಟ್ ಡಿಮ್ಯಾಂಡ್ ಆಗುತ್ತೆ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಅವಾಗ ಏನಾಗುತ್ತೆ ಅಂದರೆ ಸೊ ನಮಗೆ ಮುಂದೆ ಗೊತ್ತಾಗುತ್ತೆ. ಸೊ ಇದು ಏನಂತಂದ್ರೆ ನಮ್ಮ ರಾಷ್ಟ್ರೀಯ ವರಮಾನ ಏನಾಗುತ್ತೆ, ಎರಡು ನೂರ ಐವತ್ತಿದೆಯಲ್ಲ, ಆ ಎರಡು ನೂರ ಐವತ್ತು ಎದಕ್ಕೆ ನಮ್ಮ ಅಗ್ರಿಗೇಟ್ಸ್ ಡಿಮ್ಯಾಂಡಿಗೆ ಸಮ ಆಗಿರುತ್ತೆ ಅಂತ ಅರ್ಥ. ಹಾಂ, ಎರಡು ನೂರ ನಲ್ವತ್ತು ಆ್ಯಕ್ಚುಲಿ ಇದೆ, ಬಟ್ ಅಲ್ಲಿ ಫ ಪ್ಲಸ್ ಹತ್ತು ಯಾಕೆ ನಾವು ತೊಗೊಂಡಿವಿ ಅಂದರೆ ಇಲ್ಲಿ ನಿಮ್ಗೆ ಇದೆ ನೋಡಿರಿ, ಎಲ್ಲಿ ಅಂದರೆ ಈ ಪಾಯಿಂಟ್ ಸ್ನೇಹಿತರೆ ಇಲ್ಲಿದೆ ನೋಡಿ, ಹಾಂ, I is equal to ಹತ್ತು ಅಂತ ಈ ಥರ. ಸೊ ಇದೇ ಥರ ನೀವು ಇಕ್ವೇಷನನ್ನು ಮುಂದುವರಿಸ್ತಾ ಹೋದಂಗೆ ಅಲ್ಲೇನಾಗ್ತಾ ಇದೆ, ಮತ್ತದು ಎರಡು ನೂರ ಐವತ್ತು ಇದ್ದಿದ್ದು ಮುನ್ನೂರಕ್ಕೆ ಹೋಗುತ್ತೆ, ಮುನ್ನೂರು ಇದ್ದಿದ್ದನ್ನು ಮತ್ತೆ ಸೊ ಏನಾಗುತ್ತೆ ಮುನ್ನೂರ ಐವತ್ತಕ್ಕೆ ಹೋಗುತ್ತೆ. ಇದೇ ಥರ ಮುಂದುವರಿತಾ ಹೋಗುತ್ತೆ ಆದಾಯದ ಪ್ರಮಾಣದಲ್ಲಿ, ಹೌದಾ? ಸೊ ಹಂತದಿಂದ ಹಂತಕ್ಕೆ ಬದಲಾವಣೆ ಆಗ್ತಾ ಹೋಗುತ್ತೆ ಅಂತ, ಸರಿನಾ? ಎಸ್. ಈಗ ಇದನ್ನೇ ಏನಾಗಿದೆ, ರೇಖಾಚಿತ್ರದ ಮೂಲಕ ನಾವು ಅದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ ಸ್ನೇಹಿತರೆ, ಸರಿನಾ? ಇಲ್ಲಿದೆ ನೋಡಿ ಸ್ನೇಹಿತರೆ, ಡಯಾಗ್ರಾಮ್ ಕಾಣಿಸ್ತಾ ಇದೆಯಲ್ಲ, ಸ್ವಲ್ಪ ಚಿಕ್ಕದು ಮಾಡಿದ್ದೀನಿ, ಸರಿನಾ? ಇಲ್ಲಿ ಸ್ನೇಹಿತರೆ ನೋಡಿ, ಇಲ್ಲಿ ಏನಿದೆ ಅಂದರೆ ಇಲ್ಲಿ ವೈ ಸ್ಟಾರ್ ಅಂತ ಹಾಕ್ಕೊಳ್ತೀನಿ, ಇಲ್ಲೊಂದು Y star, Y one star ಮತ್ತು ವೈ ಟೂ ಸ್ಟಾರ್ ಅಂತ ನೆನಪಿರಲಿ ಸ್ನೇಹಿತರೆ. ಇಲ್ಲಿ ನಮಗೆ ಎಕ್ಸ್ಪ್ಲೇನ್ ಮಾಡೋಕ್ಕೆ ಬೇಕಾಗುತ್ತೆ, ಅದಕ್ಕೋಸ್ಕರ. ಸೊ ಇಲ್ಲಿ ಟೈಪಿಂಗ್ ಮಾಡೋ ಟೈಮಿಗೆ ಬಂದಿಲ್ಲ ಸ್ನೇಹಿತರೆ, ಅದಕ್ಕೋಸ್ಕರ ನಿಮ್ಗೆ ಹೇಳಿರ್ತೇನೆ. ಇಲ್ಲಿ ಎ ಒನ್ ಅದಲ್ಲ, ಇಲ್ಲಿ ಎ ಬಾರ್ ಒನ್ ಆಗಬೇಕು, ನೆನಪಿರಲಿ. ನೆಕ್ಸ್ಟ್ ಇಲ್ಲಿ ಎ ಟೂ ಅದಲ್ಲ ಸ್ನೇಹಿತರೆ, ಎ ಬಾರ್ ಟೂ ಅಂತ ಅನ್ಕೋಬೇಕು, ಸರಿನಾ? ಎಸ್, ಇದಾಯಿತು. ನೆಕ್ಸ್ಟ್ ಇಲ್ಲಿ ಎ ಡಿ ಒನ್ ಅದ, ಎ ಡಿ ಒನ್ ಎಲ್ಲಿ ಬರುತ್ತೆ? ಇಲ್ಲಿದೆ ನೋಡಿ, ಈ ಲೈನಿಗೆ ಎ ಡಿ ಒನ್ ಬರಬೇಕು. ಹಾಂ, ಅವು ನಾವು ಏನು ಮಾಡಿದಿರ್ತೀವಿ ಸ್ನೇಹಿತರೆ, ಏನಿದೆಯಲ್ಲ ಗೂಗಲಿಂದ ನಾವು ಕಾಪಿ ಪೇಸ್ಟ್ ಮಾಡ್ಕೊಂಡಿರ್ತೀವಿ. ಅದನ್ನು ಸೈಜ್ ಮಾಡಿದಾಗ ಸೊ ಒಂದೊಂದು ಸಲ ಬರಲಿಲ್ಲ ಅಂದರೆ ಬರೀ ಕಾಪಿ ತೊಗೊಂಡು ಅಲ್ಲಿ ಟೈಪ್ ಮಾಡಿಕೊಂಡು ಅಲ್ಲಿ ಕಾಪಿ ಪೇಸ್ಟ್ ಮಾಡೋಕೆ ಹೋಗ್ತೀವಿ. ಅಲ್ಲಿ ಸೈಜ್ ಜಾಸ್ತಿ ಕಡಿಮೆ ಮಾಡ್ತೀವಲ್ಲ ಇಮೇಜ, ಅವಾಗ ಅದು ಒಡಿತದೆ ಸ್ನೇಹಿತರೆ, ಒಡೆದು ಜಿಗ್ಜಾಗ್ ಆಗುತ್ತೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಸ್ವಲ್ಪ ಇಲ್ಲಿ ಇದಾಗುತ್ತೆ. ನೆಕ್ಸ್ಟ್ ಎ ಡಿ ಒನ್ ಆದ ನಂತರ ಇಲ್ಲಿ ಎ ಡಿ ಟೂ ಆಗಬೇಕು ನೋಡಿ ಸ್ನೇಹಿತರೆ, A D two. So already E one correct ಇದೆ ಇಲ್ಲಿ. ಸೊ ಇಲ್ಲಿ ಎಫ್ ಇದೆ, ಸರಿ ಇದೆ. ನೆಕ್ಸ್ಟ್ ಇ ಟು ಇಲ್ಲಿ ಬರ್ಬೇಕು ಸ್ನೇಹಿತರೆ, ಇಲ್ಲಿ ಎ ಡಿ ನೆನ್ಪಿಟ್ಕೊಳ್ಳಿ, aggregate demand is equal to Y ಅಂತ ಕರಿತಾ ಇದ್ದೀವಿ. ಸೊ ಇಲ್ಲಿ ಎ ಡಿ ಒನ್ ಸರಿಯಾಗಿದೆ. ಅಲ್ಲಿ ಎ ಡಿ ಒನ್ ಒಳಗೆ ಏನಿರಬೇಕು, A one plus C Y. ಹ್ಞೂ ಕೆಲವು ಕಡೆ ಏನು ಮಾಡಿದಂದ್ರೆ ಎ ಡಿ ಒನ್ನ ಸೊ is equal to A dash, A dash ಅಂದರೆ ಎ ಬಾರ್, ಹೌದಾ? ಎ ಬಾರ್ ಒನ್ ಅಂದಂಗೆ ತೊಗೊಂಡಿದ್ದಾನೆ. ಇಲ್ಲೂ ಕೂಡ A D two bar A two ಅಂತ ತೊಗೊಂಡಿದ್ದಾನೆ, ನೆನ್ಪಿಟ್ಕೊಳ್ಳಿ, ಸರಿನಾ? ಸೊ ಈಗ ಡೆಲ್ಟಾ ವೈ ಡೆಲ್ಟಾ ಸಿ ಅಂತಿದೆ, ಚೇಂಜ್ ಇನ್ ಇನ್ವೆಸ್ಟ್ಮೆಂಟ್ ನೆನ್ಪಿಟ್ಕೊಳ್ಳಿ. ಇದು ಆರಂಭಿಕ ಸಮತೋಲನ ಬೆಲೆ ಇ ಒನ್, ಇದು ಆರಂಭಿಕ ಆದ ನಂತರ ಎರಡನೇ ಒಂದು ಪ್ರಮಾಣದಲ್ಲಿ ಆಗಿರುವಂಥ ಸಮತೋಲನ ಪ್ರಮಾಣ, ಇದು ನೆನಪಿರಲಿ. ಸೊ ಇದ್ರ ಮೇಲೆ ನಾವು ಇವಾಗ ಥೆರೋಟಿಕಲ್ ಆಗಿ ಎಕ್ಸ್ಪ್ಲೇನ್ ಮಾಡ್ತಾ ಬರಬೇಕು. ಸೊ ಓ ಎಕ್ಸ್ ಕೆಳಗಡೆ ಏನಾಗಿದೆ, ಆದಾಯ ಇದೆ, ನೆನ್ಪಿಟ್ಕೊಳ್ಳಿ. ಆದಾಯ ಪ್ರಮಾಣ ಇಲ್ಲಿ ಆರಂಭದಲ್ಲಿ ಸೊ ವೈ ಸ್ಟಾರ್ ಒನ್ ಅಂತಿದೆ, ನೆಕ್ಸ್ಟ್ ವೈ ಸ್ಟಾರ್ ಟೂ ಅಂತ ಕರಿತೀವಿ, ಇದು ಗೊತ್ತಿದೆ, ಸರಿನಾ? ಎಸ್. ಸೊ ಇವಾಗ ಸ್ನೇಹಿತರೆ, ಈಗ ಹೇಳಿದ್ರೆ ನಿಮ್ಗೆ ಅರ್ಥ ಆಗ್ಬೋದು ಅಂದ್ಕೊಂಡಿದ್ದೀನಿ. ಸ್ವಲ್ಪ ಡೈಗ್ರಾಮ್ಸ್ ಏನು ಮಾಡೋಣ, ಚೂರು ಸಣ್ಣದಾಗಿ ಮಾಡ್ಕೊಂಡಿದ್ದೀನಿ ನೋಡಿ ಸ್ನೇಹಿತರೆ, ಸರಿನಾ? ಈಗ ಸ್ವಾಯತ್ತತ ಹೂಡಿಕೆ ಮೇ ಹೆಚ್ಚಾದಾಗ A D one, A D one ಅಂದರೆ ನಾ ಹೇಳ್ದಲ್ಲ, ಸೊ ಯಾವ ಒಂದು ಪ್ರಮಾಣ ಅಂದರೆ ಇಲ್ಲಿದೆ ನೋಡಿ ಎ ಡಿ ಒನ್ ಅಂತ. ಹ್ಞೂ ಸರಿನಾ? ಇಲ್ಲಿ ಸ್ವಲ್ಪ ಮೇಲ್ಗಡೆ ತಗೋತೀನಿ. ಎ ಡಿ ಒನ್ ರೇಖೆಯು ಸಮಾನಾಂತರವಾಗಿ ಮೇಲ್ಭಾಗಕ್ಕೆ ಸೊ ಪಲ್ಲಟಗೊಂಡು ಎ ಡಿ ಟೂಗೆ, ಎ ಡಿ ಟೂ ಅಂದರೆ ಇಲ್ಲಿದೆ ನೋಡಿ ಸ್ನೇಹಿತರೆ, ಎ ಡಿ ಟು, ಸರಿನಾ? A D two A D two ಮೇಲ್ಭಾಗಕ್ಕೆ ಅಥವಾ ಎ ಡಿ ಟೂಗೆ ಸ್ಥಾನ ಪಲ್ಲಟಗೊಳ್ಳುತ್ತದೆ, ಹೌದಾ, ಪಡೆಯುತ್ತದೆ. ಆವಾಗ ಸೊ ವೈ ಸ್ಟಾರ್ ಒನ್ ಅಂತ ಈ ಹೇಳದಲ್ಲ, ಇಲ್ಲಿ ಅದನ್ನು Y star one, next Y star two ಇಲ್ಲಿ ಮುಂದೆ ಬರುತ್ತೆ, ಹೌದಾ? ಉತ್ಪನ್ನದಲ್ಲಿ ಸಮಗ್ರ ಬೇಡಿಕೆ ಮೌಲ್ಯವು ವೈ ಸ್ಟಾರ್ ಒನ್, ಹ್ಞೂ ವೈ ಸ್ಟಾರ್ ಒನ್ ಅಂತಂದರೆ ಯಾವುದು, ಕೆಳಗಡೆ ಇದೆ ನೋಡಿ ಇಲ್ಲಿ ಈ ಪ್ರಮಾಣ, ಸರಿನಾ? ಎಸ್. ಮೌಲ್ಯವು Y star one F one, ಹೌದಾ? ಸೊ ಎಫ್ ಒನ್ ಅಂದರೆ ಇಲ್ಲಿ ಮೇಲ್ಗಡೆ ತಗೊಳ್ರಿ, ಇಲ್ಲಿದೆ ಎಫ್ ಅಂದರೆ ಎಫ್ ಒನ್ ಅಂತ ತಗೊಳ್ತೀರಿ ಆಗಿದ್ದು. ಸೊ ಅದು O Y star one is equal to O Y star one ಅಂತ ತೊಗೊಂಡಿದ್ವಿ. ಅಂದರೆ ಏನು, ಇಲ್ಲಿಂದ ಈ ಭಾಗದಿಂದ ಇಲ್ಲಿವರೆಗೆ ನೆನ್ಪಿಟ್ಟುಕೊಳ್ಳಿ, ಸರಿನಾ? ಈ ಪ್ರಮಾಣ. ಸೊ ಉತ್ಪನ್ನ ಮೌಲ್ಯಕ್ಕಿಂತ ಇ ಒನ್ ಎಫ್ ಒನ್ ಅಂದರೆ ಇ ಒನ್ ಎಫ್ ಒನ್ ಅಂದರೆ ಕಲರ್ ಚೇಂಜ್ ಮಾಡ್ಕೋತೀನಿ ನೋಡ್ರಿ, ಹಸಿರು ಕಲರ್ ಇದೆ. ಸೊ ಇಲ್ಲಿಂದ ಇಲ್ಲಿ ತನಕ ಸ್ನೇಹಿತರೆ ಈ ಏರಿಯಾ, ಸರಿನಾ? ಈ ಏರಿಯಾ ಸೊ ಪ್ರಮಾಣದಷ್ಟು ಹೆಚ್ಚಾಗಿದೆ. ಅಂದರೆ ಎಲ್ಲಿಂದ ಇಲ್ಲಿ ಎ ಡಿ ಒನ್ನಿಂದ ಎ ಡಿ ಟೂವರೆಗೆ ಹೆಚ್ಚಾಗಿದೆ. ಯಾವುದು? ಸೊ ಉತ್ಪನ್ನ ಮೌಲ್ಯಕ್ಕಿಂತ ಏನಾಗಿದೆ, ಪ್ರಮಾಣ ಹೆಚ್ಚಾಗಿದೆ ಅಂತ ಅರ್ಥ. ನೆಕ್ಸ್ಟ್ ನೋಡಿ, ಇವಾಗ ಮತ್ತೆ ಇದಕ್ಕಿಂತ ಚೂರು ಸಣ್ಣದು ಮಾಡ್ಕೋಬೇಕಾಗತ್ತೆ, ಯಾಕಂದರೆ ಡೈಗ್ರಾಮ್ ನಿಮ್ಗೆ ಕಾಣಿಸಲ್ಲ, ಅದಕ್ಕೆ ಸ್ವಲ್ಪ ಚಿಕ್ಕದು ಮಾಡ್ಕೊಂಡಿದ್ದೀನಿ, ಸರಿನಾ? ಪೌಂಡ್. ಸೊ ನೆಕ್ಸ್ಟ್ ನೋಡ್ರಿ, ಲೈಕ್ ಸ್ವ ಸ್ವಾಯತ್ತತ ವೆಚ್ಚ ಹೆಚ್ಚಳದ ಪರಿಣಾಮವಾಗಿ ಆರ್ಥಿಕತೆಯಲ್ಲಿ ಉಂಟಾಗುವ ಬೇಡಿಕೆ ಹೆಚ್ಚಳ ಪ್ರಮಾಣವನ್ನು ಮಾಪನ ಮಾಡುತ್ತದೆ. ಸೊ ಇದೇನಾಗ್ತದ, ಹೇಗೆ ಹೆಚ್ಚಿಗೆ ಆಗ್ತಾ ಇದೆ ಆರ್ಥಿಕತೆಯಲ್ಲಿ ಅನ್ನೋದು ಹೇಳ್ತದೆ. ಸೊ ಮುಂದೆ ಆದ್ದರಿಂದ E one star, E one star ಅಂದರೆ ಇಲ್ಲಿದೆ ಈ ಭಾಗ, ಹೌದಾ? ಸೊ ಈ ಭಾಗ ಈ ಸ್ಟಾರ್ ಸಮತೋಲನ ಪ್ರತಿನಿಧಿಸುವುದಿಲ್ಲ. ಆರಂಭಕ್ಕೆ ಅದಲ್ಲಿ ಇದ್ದಿದ್ದು ಅದೇನು ಆರಂಭದಲ್ಲಿರ್ತದೆ, ಮುಂದೆ ಅದೇನಾಗ್ತದೆ ಚೇಂಜ್ ಆಗುತ್ತೆ. ಹಾಗೆ ಸೊ ಬೇಡಿಕೆ ಆದ A D two, A D two ಅಂದರೆ ಮೇಲ್ಗಡೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಹಾಂ, ಸೊ ಅದನ್ನು ನಲವತ್ತೈದು ಡಿಗ್ರಿ, ಈ ಡಿಗ್ರಿ ಅದಲ್ಲ, ಇದು ನಲವತ್ತೈದು ಡಿಗ್ರಿ ಸ್ನೇಹಿತರೆ, ಎ ಡಿ ಡಿಗ್ರಿ, ಹೌದಾ? ಎಲ್ಲಿ ಛೇದಿಸುತ್ತದೆ ಎಂಬುದನ್ನು ಕಂಡುಕೊಳ್ಳುತ್ತೇವೆ, ಹೌದಾ? ಕಂಡುಕೊಳ್ಳಬೇಕು. So next E two, E two ಅಂದರೆ ಮೇಲ್ಗಡೆ ಇದೆ ನೋಡಿ ಸ್ನೇಹಿತರೆ, ಇ ಟು, ಇ ಟು ಎಲ್ಲಿದೆ, ಇಲ್ಲಿದೆ, ಸರಿನಾ? ಇಲ್ಲಿ ಹೇಳಿದ್ದೀನಿ ಇ ಟು.
ನೆಕ್ಸ್ಟ್ ನೋಡಿ, ಇ ಟು, ಸರಿನಾ? ಸೊ ಬಿಂದುವಿನಲ್ಲಿ ಅದು ಸಂಭವಿಸುತ್ತದೆ. ಆದುದರಿಂದ ಸೊ ಆ ಬಿಂದು ಹೊಸ ತೋಲ್ ಹೊಸ ಸಮತೋಲನ ಮಟ್ಟವನ್ನು ಬಿಂದುವಾಗಿದೆ. ಹೊಸ ಸಮತೋಲನ ಮಟ್ಟ ಅಂತಂದರೆ ಇ ಟು ಇದೆಯಲ್ಲ ಅಲ್ಲಿ, ಹೌದಾ? ಅದಕ್ಕೆ ನಾವು ಏನು ತೊಗೊಂಡಿವಿ, A A D two is equal to A two plus C Y ಅಂತ, ಸರಿನಾ? ಹೌದು. ನೆಕ್ಸ್ಟ್ ಸೊ ಉತ್ಪನ್ನ ಮತ್ತು ಸಮಗ್ರ ಬೇಡಿಕೆ ಸಮ್ ಹೊಸ ಸಮತೋಲನ ಮೌಲ್ಯಗಳನ್ನು ಕ್ರಮವಾಗಿ ಸೊ ವೈ ಸ್ಟಾರ್ ಟು ಮತ್ತು ಸೊ ಎ ಡಿ ಟೂಗೆ ಪಲಟಗೊಳ್ಳುತ್ತದೆ. ಎ ಡಿ ಟು ಅಂದರೆ ಇಲ್ಲಿ ಬಂತು, ನಿಮ್ಗೆ ಗೊತ್ತಾಯಿತು, ಇಲ್ಲಿಂದ ಇಲ್ಲಿವರೆಗೆ ಇಲ್ಲಿ ಹೆಚ್ಚಿಗೆ ಆಗ್ತಾ ಇದೆ. ಹಾಂ, ನೆಕ್ಸ್ಟ್ ಇಲ್ಲಿ ಮೇಲ್ಗಡೆ ನೋಡಿ ಎಲ್ಲಿಂದ ಇಲ್ಲಿವರೆಗೆ ಹೆಚ್ಚಿಗೆ ಆಗ್ತಾ ಇದೆ ಅಂದರೆ ಇಲ್ಲಿಂದ ಇಲ್ಲಿವರೆಗೆ ಹೆಚ್ಚಿಗಾಗಿದೆ, ಸರಿನಾ? ಸೊ ಎ ಡಿ ಒನ್ ಇದ್ದಿದ್ದು ಎ ಡಿ ಟೂಗೆ ಜಂಪ್ ಆಗ್ತಾ ಇದೆ ಅಂತ ಅರ್ಥ, ಹೌದಾ? ಎಸ್. ಸೊ ಹಾಗಾಗಿ ಸಮತೋಲನ, ಹೌದಾ? ಸೊ ಹೊಸ ಸಮತೋಲನದಲ್ಲಿ ಉಂಟಾದ ಅಥವಾ ಸ ಉತ್ಪನ್ನವನ್ನು ಸಮಗ್ರ ಬೇಡಿಕೆ ಇ ಒನ್ ಮತ್ತು G, so next is equal to E two G, ಹೌದಾ? ಇಲ್ಲಿದೆ ನೋಡ್ರಿ ಡಯಾಗ್ರಾಮ್ಸ್ ಎಲ್ಲಿ ಅಂತ, ನಿಮ್ಗೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ, ಯಾಕಂದರೆ ಡಯಾಗ್ರಾಮ್ ಮೇಲ್ಗಡೆ ಹೋಗ್ತಾ ಇದೆಯಲ್ಲ. ಸೊ ಈಗ ಇ ಒನ್ ನೆಕ್ಸ್ಟ್ ಇಲ್ಲಿಂದ ಇಲ್ಲಿವರೆಗೆ ಈ ಏರಿಯಾ ರೀ ಟ್ರಯಾಂಗಲ್ ಒಳಗೆ ಇದೆ ಆ ಏರಿಯಾ. ಸೊ ಪ್ರಮಾಣದಷ್ಟು ಹೆಚ್ಚಾಗಿದೆ ಅದು ಅಥವಾ ಅವು ಆರಂಭದಲ್ಲಿನ ಸ್ವಾಯತ್ತತಾ ವೆಚ್ಚದಲ್ಲಾದ ಹೆಚ್ಚಳವು so delta I bar, delta I bar ಅಂದರೆ ಚೇಂಜ್ ಇನ್ ಏನಂದರೆ ಇನ್ವೆಸ್ಟ್ಮೆಂಟ್ ಪ್ರಮಾಣ ಅಂತ. ಹಾಗಾಗಿ E one F is equal to E two J ಗಿಂತ ಹೆಚ್ಚಾಗಿದೆ, ಹೌದಾ? ಇಲ್ಲಿ ಯಾವುದಕ್ಕಿಂತ ಹೆಚ್ಚಾಗಿದೆ ಅಂದರೆ ಇಲ್ಲಿದೆ ನೋಡಿ ಸ್ನೇಹಿತರೆ, ಇಲ್ಲಿಂದ ಇಲ್ಲಿವರೆಗೆ ಹೆಚ್ಚಾಗಿರುವಂಥ ಪ್ರಮಾಣ ಡೆಲ್ಟಾ ಜೆ, ಡೆಲ್ಟಾ I ಅಂದರೆ ಇದು ಈ ಪ್ರಮಾಣದಿಂದ ಇಲ್ಲಿವರೆಗೆ ಹೆಚ್ಚಾಗಿರುವಂಥದ್ದು. ಆದುದರಿಂದ ಆರಂಭದಲ್ಲಾದ ಸ್ವಾಯತ್ತತಾ ವೆಚ್ಚವು ವೆಚ್ಚದ ಹೆಚ್ಚಳವು ಸಮಗ್ರ ಬೇಡಿಕೆ ಮತ್ತು ಸೊ ಉತ್ಪನ್ನ ಸಮತೋಲನ ಮೌಲ್ಯಗಳ ಮೇಲೆ ಗುಣಕವನ್ನು ಪ ಉಂಟು ಮಾಡುತ್ತದೆ ಅಥವಾ ಗುಣಕದ ಪರಿಣಾಮವನ್ನು ಉಂಟು ಮಾಡುತ್ತದೆ. ಅಂದ್ರೆ ಮಲ್ಟಿಪ್ಲೇಯರ್ ಇಲ್ಲಿ ವರ್ಕ್ ಮಾಡ್ತಾ ಇದೆ ಅಂತ ಅರ್ಥ, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ ಇಷ್ಟು ಇವತ್ತಿನ ಒಂದು ಕಂಟೆಂಟಲ್ಲಿ ನಾನು ಕೊಡಬೇಕು ಅಂದ್ಕೊಂಡಿದ್ದೆ. ಸೊ ಯಾರೆಲ್ಲ ಪ್ರಥಮ ಬಾರಿಗೆ ನೋಡ್ತಾ ಇದ್ದರೆ ಸ್ನೇಹಿತರೆ, ನನ್ನ YouTube channels Economics Ravi seventeen seventy six ಅಂತ.